ಲಾ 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 ಲಾ. ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ನಾವು school ಲೈಫ್ ಆಗಿರೋ ಕೆಲವು ಮೆಮೊರೀಸ್ ಆಟಗಳುಂಟು. ಬೆಂಚಲ್ಲಿ ಬರೆಯುವುದು, ಮತ್ತೊಂದು ಬೇಕಾದ್ರೆ ಕೆಲವು ರೀತಿಯ ಕಾಗದಲ್ಲಿ ಆಡಿ ಆಡುವುದು, ಕಾಗಗಿಲಿ, ಪೊಲೀಸ್ ಆಟ, ಕಳ್ಳ ಪೊಲೀಸ್, ಕೆಲವು ರೀತಿಯ ಆಟಗಳು ಆಡಿದ್ದು ಅದು ನನಗೆ ನೆನಪಾಯಿತು. ಅದನ್ನು ನಿಮಗೆ ಶೇರ್ ಮಾಡುವಂತ ಮೊದಲ ಒಂದು ಮೆಮೊರೀಸ್ ಶೇರ್ ಮಾಡ್ತೇನೆ. ನಾನು ಒಂಬತ್ತನೇ ಕ್ಲಾಸಲ್ಲಿ ಕಲಿತಿರುವಾಗ ನಮ್ಮ ಬ್ಯಾಕ್ಸ್ ಬ್ಯಾಕ್ ಒಂದು ರೂಮ್ ಉಂಟು. ಆ ರೂಮಿನಲ್ಲಿ ರೂಮಲ್ಲಿ ಒಂದು ಸೆಡ್ ಉಂಟು. ಆ ಸೆಡ್ಡಿನಲ್ಲಿ ನಮ್ಮ ಮಧ್ಯಾಹ್ನದ ಊಟ ಆಗುದು. ನಮಗೆ ಊಟ ಇರಲಿಲ್ಲ, ಒಂಬತ್ತು ಮತ್ತು ಹತ್ತರಕ್ಕೆ ಊಟ ಇರಲಿಲ್ಲ, ಸ್ವಲ್ಪ ಅನ್ನ ಎಲ್ಲ ಕೊಡಬೇಕಿತ್ತು, ಊಟ ಇರಲಿಲ್ಲ. ಆದರೂ ಸಹ ನಾನು ಮತ್ತು ನನ್ನ ಫ್ರೆಂಡಿಗೆ ಸ್ವಲ್ಪ ಗಲಾಟೆ ಆಯಿತು. ಗಲಾಟೆ ಆಗುವಾಗ ಸ್ವಲ್ಪ ಬ್ಯಾಕಿನಿಂದ ಒಂದು ಸ್ಕೇಲಲ್ಲಿ ಪೆಟ್ಟು ಬೀಳ್ತು ಮರ, ಯಾ ನನಗೆ ಬಿದ್ದದು, ಅದು ಕುಂಡೆಗೆ ಬಿತ್ತು. ಬಿತ್ತುವಾಗ ತಿರುಗಿ ನೋಡುವಾಗ ಯಾರು ಇದ್ದದಂತ ಹೇಳ್ಬೇಕಾದ್ರೆ ನಮ್ಮ ಬಿ ಕ್ಲಾಸಿನ ಸಂಸ್ಕೃತ, ನಾನು kannada ಸಂಸ್ಕೃತ ಸರ್, ಅವರ ಹೆಸರು ರಂಜಿತ್ ಸರ್ ಅಂತ. ಅದೊಂದು ಮೆಮೊರೀಸ್, ತುಂಬ ಮೆಮೊರೀಸ್ ಉಂಟು. ಈ ರೀತಿಯಲ್ಲಿ school ಲೈಫಲ್ಲಿ ನಡೆದ ಕೆಲವು ರೀತಿಯ ಮೆಮೊರೀಸ್ ಇದ್ದರೆ ಶೇರ್ ಮಾಡಿ, ಅದೆಲ್ಲ ಕೇಳಲಿಕ್ಕೆ ಒಂದು ಒಯ್ಬೇ ಬೇರೆ. ಇವತ್ತು ನಾವು school ಲೈಫಲ್ಲಿ ಆಡಿದ ಕೆಲವು ರೀತಿಯ ಆಟಗಳನ್ನು, ಕಾಗದದಲ್ಲಿ ಬರೆದು ಆಡುವ ಆಟಗಳನ್ನು ನಿಮಗೆ ಶೇರ್ ಮಾಡ್ತೇನೆ. ಮೊದಲಿಗೆ ಹೋಗುವ ಯಾವ ಆಟ ಅಂದ್ರೆ ಇದು ನಿಮಗೆ ನೆನಪಾಯಿತು. ಇದೆಂತ ನಿಮಗೆ ಗೊತ್ತುಂಟಾ? ಇದು school ಲೈಫಲ್ಲಿ ಕೆಲವು ವಿಲೇಜ್ ಸೈಡಲ್ಲಿ ಇರುವ ಸ್ಕೂಲಲ್ಲಿ ಮಾತ್ರ ಇದು ಇರ್ಬೋದು. ಇದು ಇದರ ಹೆಸರು ಕುಂಟಲಕಾಯಿ ಮರ ಅಂತ ಹೇಳ್ತಾರೆ. ಇದು ಕರ್ನಾಟಕದಲ್ಲಿ ಏರಿಯಾದಲ್ಲಿ ಜಾಸ್ತಿ ಇರ್ತದೆ ಈ ಒಂದು ಕುಂಟಲಕಾಯಿ. ಈ ಕುಂಟಲಕಾಯಿಯ ಎಲೆಯಿಂದ ಒಂದು ಪೀಪಿ ಮಾಡ್ಲಿಕ್ಕೆ ಆಗ್ತದೆ. ನಿಮ್ಗೆಲ್ಲರಿಗೂ ಗೊತ್ತುಂಟ? ನಾನು ಮಾಡಿದ್ದೇನೆ school ಲೈಫಲ್ಲಿ ಹೋಗುವಾಗ. ನನ್ನ school ಟೌನ್ ಹತ್ತಿರ ಆದ್ರೂ ಸಹ ಇದನ್ನೆಲ್ಲ ಮಾಡಿದ್ದೇನೆ. ಇದನ್ನು ಹೀಗೆ ಮಡಚಬೇಕು, ಇದರ ಎಲೆಯನ್ನು ಈ ರೀತಿಯಲ್ಲಿ ಮಡಚಿ ಈ ರೀತಿಯಲ್ಲಿ ಅಮತ್ತಬೇಕು. ಹೀಗೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ಇದೊಂದು school ಲೈಫ್ ಮೆಮೊರಿ. ಮತ್ತೊಂದು ಹೇಳ್ಬೇಕಾದ್ರೆ ನಮ್ಮ school ಎಲ್ಲಿ ಅಂತ, ನನ್ನ school ಎಲ್ಲಿ ಅಂತ, ಪೆರ್ಲ ಟೌನ್ ಉಂಟಲ್ಲ, ಹೋಮ್ ಟೌನ್, ಅಲ್ಲಿ ಹತ್ತಿರ ಇರೋ school. ಸ್ಕೂಲ್ನ ಹೆಸರು S N H S Perla school ಅಂತ. ಅದು ನಮ್ಮ ಹತ್ತಿರ. ನಾನು ಒಂದರಿಂದ ಹತ್ತನೇ ಕ್ಲಾಸಲ್ಲಿ ಕಲ್ತದಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಇವರ ಊರಲ್ಲಿ ಊರಿನವರು ಇದ್ದಾರೆ. ಒಂದು ಒಬ್ಬ ಈ ಪಲ್ಲಕಣ ಏರಿಯಾದಲ್ಲಿ ಒಬ್ಬರು ಒಬ್ಬರಿದ್ದಾನೆ. Hi friends, ಇವತ್ತು ನಾವು ಆರನೇ ಕ್ಲಾಸಿಗೆ ಹೋಗುವ, ನಾನು ಎಂಟನೇ ಕ್ಲಾಸಿಗೆ ಹೋಗುವ, ಎಲ್ಲ ಕ್ಲಾಸಿಗೆ ಹೋಗುವ. ಆದರೆ ಎಂಟನೇ ಕ್ಲಾಸಿನಲ್ಲಿ ಇರುವ ಒಂದು ಮೆಮೊರೀಸ್ ಉಂಟು. ನಮ್ಮ ಸ್ಕೂಲಿನ ಒಂದು ಬಿಲ್ಡಿಂಗಿಗೆ ಬಂಡಿ ಅಂತ ಹೆಸರು ಇರುವುದು. ಆ ತುದಿಯಲ್ಲಿ ಶಾಲೆಯ ಒಂದು ಗಂಟೆ ಇರುವುದು. ಈ ಬಿಲ್ಡಿಂಗಲ್ಲಿ ಒಂದು ಕಿಟಕಿಗೆ ಒಂದು ಸರಳಿ ಇರಲಿಲ್ಲ. ಆ ಸರಳಲ್ಲಿ ನುಗ್ಗಿ ಹೋಗುವ ಒಂದು ಮೆಮೊರಿ ಇತ್ತು. ಒಂದು ದಿವಸ ಸಿಕ್ಕಿ ಎಲ್ಲ ಬಿದ್ದು ಪೆಟ್ಟೆಲ್ಲ ತಿಂದಿದ್ದೀವಿ. ಆ ಮತ್ತೊಂದು ಹೇಳ್ಬೇಕಾದ್ರೆ ಮೂರನೇ ಕ್ಲಾಸಲ್ಲಿ ನಾನು ಒಂದು ಟೀಚರ್ ಹೇಳಿಕೊಟ್ಟೊಂದು ಟೊಪ್ಪಿ ನಿಮಗೆ ನೆನಪಿರ್ಬೋದು. ನೆನಪಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಈ ರೀತಿ ಟೊಪ್ಪಿ ಮಾಡಿದ್ದಾರೆ ಅಂತ ಕಮೆಂಟ್ ರೀತಿಯಲ್ಲಿ. ನೋಡಿ, ಈ ಟೊಪ್ಪಿನ ಈಗ ಇಟ್ಟರೆ ಒಂದು ಟೊಪ್ಪಿ ಆಗ್ತದೆ ನೋಡಿ. ಟೊಪ್ಪಿ ಕ್ಯಾಪ್ ಕ್ಯಾಪ್ ಲಾ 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 ಇದೊಂದು ಟೊಪ್ಪಿ. ಮತ್ತೆ ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಒಂದು ಹೇಳ್ತೇನೆ, ನಮ್ಮ ಕ್ಲಾಸಲ್ಲಿ ಪಟಾಕಿ ಒಟ್ಟಿಸುವ ಅಭ್ಯಾಸ ಯಾರಿಗಾದ್ರೂ ಇದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಒಟ್ಟಿಸಬೇಡಿ, ಪೆಟ್ಟು ತಿನ್ಬೋದು. ನಮಗೆ ಪೆಟ್ಟು ಸಿಕ್ಕಿದೆ. ಒಂದು ಒಳ್ಳೆ ಒಯ್ಬಿತ್ತು. ಒಂದು ಬೀಡಿ ಪಟಾಕಿಯನ್ನು ಸೂ ಕೊಟ್ಟು, ಬೀಡಿ ಪಟಾಕಿ ಅಲ್ಲ, ಅದಕ್ಕೆ ಅಂತ ಹೇಳುದು ಗುಬ್ಬಿ ಪಟಾಕಿ ಅಂತ ಹೇಳ್ತಾರಲ್ಲ, ಆ ಗುಬ್ಬಿ ಪಟಾಕಿಯನ್ನು ಒಟ್ಟಿಸಿದು ಟಚ್ ಅಂತ. ಆಗ ಬಂದು ಎಲ್ಲ ಎಲ್ಲಿಂದ ಸೌಂಡ್ ಎಲ್ಲ, ಅದೆಲ್ಲ ಒಂದು ವೈಬೇ ಬೇರೆ ಫ್ರೆಂಡ್ಸ್. ಕೆಮಿಸ್ಟ್ರಿಯಲ್ಲಿ ಒಂದು, ಬಯಾಲಜಿಯಲ್ಲಿ ಒಂದು, ಕನ್ನಡದಲ್ಲಿ ಹತ್ತು, ಈ ಕೆಟಗರಿ ನಮ್ದು. ಆದರೆ ಇವತ್ತಿನ ಆಟ ಯಾವುದು, ಈಗಿನ ಆಟ ಯಾವುದು ಎಲ್ಲರಿಗೂ ನೆನಪಿರುವುದು ಎಸ್ ಓ ಎಸ್. ಎಲ್ಲರೂ ಆಡಿರ್ಬೋದು. ಯಾವ ರೀತಿಯಲ್ಲಿ ಆಡುದು ಎಲ್ಲರಿಗೂ ಗೊತ್ತಿರ್ಬೋದು. ಒಬ್ಬ ಎಸ್ ಹಾಕುದು, ಮತ್ತೊಬ್ಬರು ಓ ಹಾಕುದು, ಮತ್ತೊಬ್ಬ ಎಸ್ ಹಾಕುದು. ಆದರೆ ಎಲ್ಲರೂ ಒಂದೊಂದು ರೀತಿಯಲ್ಲಿ ಎಸ್ ಮತ್ತು ಓ ಹಾಕುದು. ಆದ್ರೆ ಅದರಲ್ಲಿ ಯಾವ ರೀತಿಯಲ್ಲಿ ಎಸ್ ಓ ಎಸ್ ಬಂತು ಟ್ಯಾಲಿ ಮಾಡುದು, ಇದೊಂದು ಆಟ. ಇದರೊಟ್ಟಿಗೆ ಕಾಗಗಿಲಿ, ಪೊಲೀಸ್ ಆಟ, ಕಳ್ಳ ಪೊಲೀಸ್ ಆಟ, ಬಿಂಗೋ ಆಟ, ಚುಕ್ಕಿ ಆಟ, ಕೆಲವು ರೀತಿಯ ಆಟ ಆಡಿರ್ಬೋದು. ನಿಮಗೆ ಯಾವತ್ತು ನಿಮಗೆ ಇಷ್ಟ ಆದ ಆಟ ಯಾವುದು ಸ್ಕೂಲ್ ಲೈಫಲ್ಲಿ? ಮತ್ತೊಂದು ವಿಶೇಷತೆ ಉಂಟು, ಬೆಂಚಲ್ಲಿ ಒಂದು ಗುಂಡಿ ಮಾಡಿದ್ದು. ನನ್ನ ನನ್ನ ಫ್ರೆಂಡ್ ಒಬ್ಬ ಇದ್ದ, ಗುಂಡಿ ಮಾಡುದು, ಇದು ನಮ್ಮ ಬೆಂಚ್ ಅಂತ ನೆನಪಿರಲಿ ಅನ್ನೋದು ಗುಂಡಿ ಮಾಡಿದ ಒಂದು ಎಂಟನೇ ಕ್ಲಾಸು, ಹತ್ತನೇ ಕ್ಲಾಸ್ ಎಲ್ಲ ಕ್ಲಾಸಲ್ಲಿ ಆಗಿದೆ. ಒಂಬತ್ತನೇ ಕ್ಲಾಸಲ್ಲಿ ಆಗಲಿಲ್ಲ ಅಂತ ಕಾಣ್ತದೆ, ಯಾಕಂದ್ರೆ ಅದು ಕಬ್ಬಿನ ಬೆಂಚ್ ಇದ್ದದ್ದು, ಆಗಲಿಲ್ಲ. ಬರ್ದಿದ್ದೇವೆ, ಅದು ಇರ್ಬೋದಂತ ಗೊತ್ತಿಲ್ಲ ನನಗೆ. ಒಂದು ಗುಂಡಿ ಮಾಡಿದ್ದು, ಗುಂಡಿ ಮಾಡಿದ ಆ ಬೆಂಚಲ್ಲಿ, ಅದೊಂದು ವೈಬು. ಮತ್ತೊಂದು ಮೆಮೊರಿ ಇತ್ತು ಯಾವುದಂದ್ರೆ, ಒಂದು ಎಕ್ಸಾಮ್ ಟೈಮಲ್ಲಿ ಮರಕ್ಕೆ ಹತ್ತಿ ಪೆಟ್ಟು ತಿಂದದ್ದು. ಆ ಪೆಟ್ಟು ಕೆಂಪಾಗಿತ್ತು, ಎರಡು ದಿವಸ ಇತ್ತು, ಕೆಂಪಾಗಿತ್ತು. ಒಂದು ಮರಕ್ಕೆ ಹತ್ತಿ ಅಲ್ಲಿ ಎಲ್ಲ ಆಟ ಆಡಿ ಎಕ್ಸಾಮ್ ಟೈಮಲ್ಲಿ ಅದೆಲ್ಲ ಒಂದು ವೈಬಿತ್ತು. ನಿಮಗೆ ಈ ರೀತಿಯಲ್ಲಿ ಒಂದು ಅನುಭವ ಇದ್ರೆ ಕಮೆಂಟ್ ಇರ್ತದೆ. ಎಲ್ಲರಿಗೆ ಇರ್ಬೋದು, ಈ ಸ್ಕೂಲ್ ಲೈಫಲ್ಲಿ ಎಲ್ಲರೂ ಇರ್ಬೋದು. ಕೆಲವು ರೀತಿಯ ನಾಚಿಗೆ ಟೈಪ್ ಎಲ್ಲ ಎಲ್ಲ ಇರ್ಬೋದು. ನಾನು ಹೇಳುದು ಎಲ್ಲರಿಗೆ ಕನೆಕ್ಟ್ ಆಗ್ಲಿಕ್ಕಿಲ್ಲ, ನಾನು ಒಂದು ಸ್ವಲ್ಪ ಸ್ಪೀಡ್ ಮಾತಾಡುದು ಅಷ್ಟೇ. ಎಸ್ ಓ ಎಸ್ ಒಳ್ಳೆ ಆಟ ಇದು.
ಹಾಯ್ ಫ್ರೆಂಡ್ಸ್, ಈಗೆಲ್ಲ ಈ ರೀತಿ ಆಡುದೆಲ್ಲ ಇರ್ಲಿಕ್ಕಿಲ್ಲ. ಇದು ಬಾಗಿಲಲ್ಲಿ ನಿಂತು ಓಂಗುದು ಮಾತ್ರ ಇರ್ಬೋದು, ಆ ಸೈಟ್ ಹೊಡಿಯೋದು ಮಾತ್ರ ಇರ್ಬೋದು, ಬಾಗಿಲಿನಲ್ಲಿ ನಿಂತುಕೊಂಡು ಹೊಡಿಯೋದು ಅಂತ. ಈಗ ಈಗ ಈ ರೀತಿಯಲ್ಲಿ ಆಡ್ಲಿಕ್ಕಿಲ್ಲ ಕ್ಲಾಸ್ ರೂಮಲ್ಲಿ. ನಾನು ಸತ್ಯ ಹೇಳ್ತೇನೆ, ಡಸ್ಟರ್ ಆಟ ಎಲ್ಲ ನಿಮ್ಗೆ ಗೊತ್ತಿರ್ಬೋದು. ಈಗ ಬಿಸಾಡಿ ಇನ್ನೊಬ್ಬರಿಗೆ, ಮತ್ತೆ ಅದು ಹೋಗಿ ಸಾರಿನ ಮಂಡೆಗೆ ಬೀಳುದು, ಆ ರೀತಿಯಲ್ಲಿ ಒಯ್ಬಿತ್ತು ಆ ಆವತ್ತಿನ ಕಾಲದಲ್ಲಿ. ಆವತ್ತಿನ ಕಾಲದಲ್ಲ, ಒಂದು ನಾಲ್ಕೈದು ವರ್ಷ ಹಿಂದೆ. ಈಗ ಇರ್ಲಿಕ್ಕಿಲ್ಲ. ಈಗ ಡೋರಿನಲ್ಲಿ ನಿಂತುಕೊಂಡು ಸಾರು ಬರಲಿಲ್ಲ, ಸೈಟ್ ಹೊಡೆಯುವುದು, ಓಂಗುವುದು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಮಾಡ್ಬೋದು. ಇದ್ದಾರೆ ಜನ. ನಾನು ಸುಮ್ಮನೆ ಒಂದು ವೈಬ್ ರೀತಿಯಲ್ಲಿ ಹೇಳಿದಷ್ಟೇ. ಇನ್ನೊಂದು ಈ ರೀತಿಯಲ್ಲಿ ಒಂದು ಸೀರೀಸ್ ಕರೆಕ್ಟಾಗಿ ಮಾಡ್ತೇನೆ, ಅದೊಂದು ಫೀಲ್ ಇರುವ ರೀತಿ ವಿಡಿಯೋ ಮಾಡ್ತೇನೆ. ಎಲ್ಲರಿಗೆ ಈ ರೀತಿ ನಾನೊಂದು ನಾನು ಎಂತ ಹೇಳುದು ನನಗೆ ಗೊತ್ತಿಲ್ಲ, ನೀವು ಹೋಗಿ ವಿಡಿಯೋ ನೋಡಬೇಕಷ್ಟೇ. ಎಲ್ಲರಿಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ರೀತಿ school ವೈಬ್ ಇದ್ದರೆ ಕಾಮೆಂಟ್ ರೀತಿಯಲ್ಲಿ ಸತ್ಯವಾಗಿ ಹೇಳಿ.